Welcome to wishful aduge mane. ನೋಡಿ, ನಾನಿಲ್ಲಿ 1ರಿಂದ 2 kg ಆಗುವಷ್ಟು ಆಲೂಗಡ್ಡೆನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಆಲೂಗಡ್ಡೆ ಬೇಕೋ ಅಷ್ಟು ಆಲೂಗಡ್ಡೆನ ತೊಗೋಬೋದು. ಇಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಬಂದಿರೋದನ್ನ ಇವಾಗ ಒಂದು ಕುಕ್ಕರ್ಗೆ ಹಾಕೋಣ. ಎಲ್ಲ ಆಲೂಗಡ್ಡೆನೂ ಕುಕ್ಕರ್ ಒಳಗಡೆ ಸೇರಿಸ್ಕೊಳ್ಳೋಣ. ಆಲೂಗಡ್ಡೆ ಸೀಸನಲ್ಲಿ ಅಥವಾ ಬಿಸಿಲು ಬಂದಾಗ ಈ ರೆಸಿಪಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಮುಳುಗುವಷ್ಟು ನೀರನ್ನು ಹಾಕೋಬೇಕು. ನೋಡಿ, ಈ ಥರ ಆಲೂಗಡ್ಡೆ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪನೇ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 4ರಿಂದ 5 ವಿಸಲ್ ಕೂಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬರೋಣ.
ನೋಡಿ, ಆಲೂಗಡ್ಡೆ ಬೇಯೋ ತನಕ ಇಲ್ಲಿ ನಾವು ಅವಲಕ್ಕಿನ ತಗೊಂಡಿರೋದು, ಯಾಕಂದರೆ ಅವಲಕ್ಕಿ ನೆನೆ ಹಾಕಬೇಕಾಗತ್ತೆ. ಸೊ 2 kg ಆಲೂಗಡ್ಡೆಗೆ ಅರ್ಧ kg ಹಾಗೆ ಅವಲಕ್ಕಿನ ತಗೊಂಡಿರೋದು. ಇಲ್ಲಿ ನೀವು ನೋಡ್ಬೋದು, ಅವಲಕ್ಕಿ ತುಂಬ ಸಣ್ಣ ಇದೆ, ಪೇಪರ್ ಅವಲಕ್ಕಿನೂ ಅಲ್ಲ. ನೀವು ನಾರ್ಮಲ್ ಮನೆಯಲ್ಲಿ ಯಾವ ಅವಲಕ್ಕಿ ಮಾಡ್ತೀರಾ ಆ ಅವಲಕ್ಕಿನೇ ಇಲ್ಲಿ ತಗೊಂಡಿರೋದು.
ಮೀಡಿಯಮ್ ಅವಲಕ್ಕಿ.
ಮೀಡಿಯಮ್ ಅವಲಕ್ಕಿ ಆಶಾ.
ಓಕೆ.
ಇದು ಉತ್ತರ ಕರ್ನಾಟಕ ಸೈಡಲ್ಲಿನೂ ಸಿಗುತ್ತೆ ನೋಡಿ.
ಹ್ಞೂ.
ನಿಮ್ದು ಅವಲಕ್ಕಿ ಯಾಕೆ ಚೆನ್ನಾಗಾಗುತ್ತೆ ಅಂತ ಕೇಳ್ತೀರಾ ಸಾಫ್ಟಾಗಿ, ಅದು ಇದೇ ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ. ದಪ್ಪ ಅವಲಕ್ಕಿನ ತಗೋಬೇಡಿ, ಯಾಕಂದರೆ ಇಲ್ಲಾಂದರೆ ತುಂಬ ಜಾಸ್ತಿ ಹೊತ್ತು ನೆನೆ ಹಾಕಬೇಕಾಗತ್ತೆ. ಇವಾಗ ಇಲ್ಲಿ ಅರ್ಧ kg ಅವಲಕ್ಕಿನ ಕ್ಲೀನ್ ಮಾಡಿ ತಗೊಂಡಿರೋದು.
ಓಕೆ.
ಇವಾಗ ನೋಡಿ, ಇದನ್ನು ಒಂದೆರಡು ಸರ್ತಿ ಈ ಥರ ಜಾಸ್ತಿ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಈ ಥರ ಕೈನ ಆಡಿಸ್ತಾ ಆಡಿಸ್ತಾ ಒಂದೆರಡು ಸರ್ತಿ ಇದನ್ನು ತೊಳ್ಕೊಂಡು ಬರೋಣ. ಯಾಕಂದರೆ ಒಳಗಡೆ ಗಲೀಜೆಲ್ಲ ಇರುತ್ತಲ್ಲ, ನೀಟಾಗಿ ಕ್ಲೀನ್ ಆಗಬೇಕು.
ಹಾಂ ಹಾಂ.
ಹಾಗಾಗಿ ಮತ್ತು ತುಂಬ ಹೊತ್ತು ನೀರಲ್ಲಿ ಇದೇ ಥರ ತೊಳಿಬೇಕಾದ್ರೆ ಬಿಟ್ಕೋಕೆ ಹೋಗಬೇಡಿ. ನೀರು ಹಾಕಿ ಪಟ ಪಟ ಎರಡು ಸರ್ತಿ ತೊಳ್ಕೊಂಡು ಬರೋಣ.
ಓಕೆ.
ನೋಡಿ, ಈ ಥರ ಒಂದೆರಡು ಸರ್ತಿ ಅವಲಕ್ಕಿನ ತೊಳ್ಕೊಂಡು ಬಂದಿರೋದು. ಇವಾಗ ಏನು ಮಾಡೋಣ, ಅವಲಕ್ಕಿ ತೊಯ್ಯೋಷ್ಟು ನೀರನ್ನು ಹಾಕೊಳ್ಳೋಣ.
ಓಕೆ.
ನೋಡಿ, ಸ್ವಲ್ಪ ಕಡಿಮೆನ ಹಾಕೊಂಡಿದ್ರು ನಡೆಯುತ್ತೆ. ಇಲ್ಲಿ ನೋಡಿ, ಹಿಂಗೆ ಕೈಗೆ ಇಷ್ಟು ನೀರು ಹತ್ತಬೇಕು. ಬರೀ ಅವಲಕ್ಕಿ ಎಷ್ಟಿದೆ ಅಷ್ಟು ತೊಯ್ಯೋಷ್ಟು ನೀರನ್ನು ಹಾಕೊಂಡಿರೋದು.
ಓಕೆ.
ಇವಾಗ ಮೇಲ್ಗಡೆ ಮುಚ್ಚಿಬಿಟ್ಟು ಒಂದು 10ರಿಂದ 15 ನಿಮಿಷ ಇದೇ ಥರ ಬಿಡೋಣ.
ಓಕೆ.
ನೋಡಿ, ಆಲೂಗಡ್ಡೆ ಚೆನ್ನಾಗಿ ಕುದ್ದಿದೆ. ವಿಸಲನ್ನು ತಕ್ಕೊಳ್ಳೋಣ. ಆರಿದ ನಂತರನೇ ಕುಕ್ಕರದ ಕ್ಯಾಪನ್ನು ತಕ್ಕೋಬೇಕು.
ಹೌದು,
ಇಲ್ಲಿ ನೋಡಿ, ಆಲೂಗಡ್ಡೆ ತುಂಬ ಚೆನ್ನಾಗಿ ಬೆಂದಿದೆ. ಎಷ್ಟು ವಿಸಲ್ ಹಾಕಿದೆ ಆಶಾ?
4 ವಿಸಿಲ್ ಪ್ರತಿಭಾ.
ಹೌದಾ?
ಹಾಂ.
ನೀವು ಬೇಕಂದರೆ ಇನ್ನೂ ಒಂದೆರಡು ವಿಸಲ್ ಜಾಸ್ತಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ಬಟ್ ಕಡಿಮೆ ಮಾತ್ರ ಹಾಕ್ಕೊಳಕ್ಕೆ ಹೋಗಬೇಡಿ.
ಓಕೆ.
ಇವಾಗ ಈ ಆಲೂಗಡ್ಡೆನ ತಕ್ಕೊಳ್ಳೋಣ. ನೋಡಿ, ಬಿಸಿ ಇದೆ, ಕೇರ್ಫುಲ್ಲಾಗಿ ತಕ್ಕೊಳ್ಳೋಣ. ಸ್ವಲ್ಪ ಆರಿದ ನಂತರ ಇದ್ರ ಮೇಲ್ಗಡೆದು ಸಿಪ್ಪೆನ ತಕ್ಕೊಳ್ಳೋಣ.
ಓಕೆ.
ತುಂಬ ಬಿಸಿ ಇದ್ದರೆ ಆರೋಕೆ ಬಿಡಿ, ಇಲ್ಲಾಂದರೆ ಕೈ ಸುಡುತ್ತೆ. ಎಲ್ಲ ಆಲೂಗಡ್ಡೆದು ಮೇಲ್ಗಡೆದು ನಾವು ಸಿಪ್ಪೆನ ತಕ್ಕೊಂಡು ಬರೋಣ.
ಓಕೆ.
ನೋಡಿ, ಎಲ್ಲ ಆಲೂಗಡ್ಡೆದು ಮೇಲ್ಗಡೆ ಸಿಪ್ಪೆನ ತಕೊಂಡು ಬಂದಾಗಿದೆ. ಇವಾಗ ಏನು ಮಾಡೋಣ, ಇಲ್ಲಿ ಗ್ರೇಟರ್ ತಗೊಳ್ಳೋಣ. ಸೊ ಇವಾಗ ತುರಿಯೋದನ್ನು ಮನೆ ತಗೊಂಡ್ರೆ ಈ ದಪ್ಪ ತುರಿ ಇರುತ್ತಲ್ಲ, ಸೊ ಈ ದಪ್ಪ ತುರಿಯಿಂದ ಈ ಥರ ನಾವು ಆಲೂಗಡ್ಡೆನ ತುರ್ಕೋಬೇಕು. ಯಾಕಂದರೆ ಇದ್ರೊಳಗಡೆ ಯಾವುದೇ ಥರ ಗಂಟನ್ನು ಇರಬಾರ್ದು, ಹಾಗಾಗಿ ತುರ್ಕೋಬೇಕು.
ಓಕೆ.
ನಿಮ್ಮ ಹತ್ರ ಆಲೂಗಡ್ಡೆ ಮ್ಯಾಶರ್ ಇದೆ ಅಂದರೆ ಅದರಿಂದನೂ ಕೂಡ ನೀವು ಮ್ಯಾಶ್ ಮಾಡ್ಕೋಬೇಕು, ಬಟ್ ಗಂಟು ಉಳಿಬಾರ್ದು. ಹಾಗಾಗಿ ಕೇರ್ಫುಲ್ಲಾಗಿ ಈ ಥರ ತುರ್ಕೊಳ್ಳೋಣ. ತುಂಬ ಬಿಸಿ ಇದೆ ಆಲೂಗಡ್ಡೆ ಅಂದರೆ ಆರದ ನಂತರನೂ ಕೂಡ ನೀವು ತುರ್ಕೋಬೋದು, ಬಿಸಿದ್ರಲ್ಲೇ ತುರ್ಕೋಬೇಕಂತೇನಿಲ್ಲ.
ಓಕೆ.
ಆಮೇಲೆ ಇವತ್ತಿಂದ ಈ ರೆಸಿಪಿ ಹೇಗಂದರೆ ಆಶಾ, ನೀವು ಸಂಜೆನೂ ಮಾಡ್ಕೋಬೋದು, ಮಧ್ಯಾಹ್ನ ಮಾಡ್ಕೋಬೋದು, ರಾತ್ರಿ 11ಕ್ಕೂ ಮಾಡ್ಕೋಬೋದು.
ಹ್ಞೂ. ಟೈಮ್ ಇದ್ದಾಗ ಮಾಡ್ಕೋಬೋದು.
ಹೌದು, ನಿಮಗೆ ಯಾವಾಗ ಟೈಮ್ ಇದೆ ಆ ಟೈಮಿಗೆ ಮಾಡ್ಕೋಬೋದು.
ಓಕೆ. ಹ್ಞೂ ಹ್ಞೂ.
ಆಲೂಗಡ್ಡೆ ಒಂದು ಕುದಿಸಿಟ್ಬಿಟ್ರೆ ಆರಾಮಾಗಿ ಆಗುತ್ತೆ. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮಗೇನೇ ಕ್ವರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅದನ್ನು ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಹಾಗೂ ಉತ್ತರ ಕರ್ನಾಟಕದಾಗಿರ್ಬೋದು, ಬೆಂಗಳೂರು ಹಾಸನದಾಗಿರ್ಬೋದು, ಸ್ನ್ಯಾಕ್ಸ್ ಐಟಮ್ಸು ಮತ್ತು ಮಸಾಲೆ ಖಾರಗಳು, ಸಾಂಬಾರು ಪುಡಿ ಮತ್ತು ಚಟ್ನಿ ಪುಡಿಗಳು ಏನಾದರೆ ಪ್ಯೂರ್ ಆರ್ಗ್ಯಾನಿಕ್ಕು ಬೇಕಂದರೆ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಕಾಲನ್ನು ಎತ್ತೋಕ್ಕಾಗೋದಿಲ್ಲ, ಹಾಗಾಗಿ ವಾಟ್ಸಪ್ ಮೆಸೇಜನ್ನೇ ನೀವು ಮಾಡಬೇಕು. ನೋಡಿ, ಎಲ್ಲ ಆಲೂಗಡ್ಡೆನೂ ಇದೇ ಥರ ನೀಟಾಗಿ ತುರ್ಕೊಂಡು ಬಂದಿರೋದು.
ಓಕೆ.
ನೋಡಿ, ಎಷ್ಟು ಸಾಫ್ಟಾಗಿ ಆಗಿದೆ ಅಂದರೆ ಒಳಗಡೆ ಯಾವುದೇ ಥರ ಗಂಟಿಲ್ಲ. ಇಲ್ಲಿ ನೋಡಿ, ಇವಾಗ ಒಂದು ಸರ್ತಿ ಇದನ್ನು ನೀಟಾಗಿ ಈ ಥರ ಕಿವುಸ್ಕೊಳ್ಳೋಣ.
ಒಂದು ಸಣ್ಣ ಗಂಟು ಸಿಗದೆ ಇರೋ ಥರ ಮಾಡ್ತೀಯಲ್ಲ ಪ್ರತಿಭಾ?
ಹೌದು ಆಶಾ, ಏನೇನು ಇರಬಾರ್ದು ಇದ್ರೊಳಗಡೆ ನೋಡಿ.
ಓಕೆ.
ಆಮೇಲೆ ಇವಾಗ ಈ ಥರ ಒಂದು ಸರ್ತಿ ಕಿವುಸ್ಕೊಂಡದ ನಂತರ ಸ್ವಲ್ಪ ಈ ಥರ ಆರೋಕ್ ಬಿಡೋಣ.
ಹ್ಞೂ.
ಇವಾಗ ಇದನ್ನು ಪಕ್ಕಕ್ಕಿಟ್ಟು ಅವಲಕ್ಕಿ ಏನಾಗಿದೆ ನೋಡೋಣ. ನೋಡಿ, ನಮ್ಮದು ಪೊಟ್ಯಾಟೊ ಎಲ್ಲ ಗ್ರೇಟ್ ಆಗೋ ತನಕ ಇಲ್ಲಿ ಅವಲಕ್ಕಿ ಸಹ ನೆಂದಿದೆ. ನೋಡಿ, ಕೆಳಗಡೆ ಏನೂ ನೀರು ನಿಂತಿಲ್ಲ. ಒಟ್ಟಿನಲ್ಲಿ ನೀರು ನಿಂತ್ಕೋಬಾರ್ದು, ಆ ಥರ ಅವಲಕ್ಕಿನ ನೆನೆಸ್ಬೇಕು.
ಓಕೆ.
ಆಮೇಲೆ ಅವಲಕ್ಕಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ಮುಟ್ಟಿಗೆ ಮಾಡಿದರೆ ಈ ಥರ ಉಂಡೆ ಆಗ್ತೈತೆ, ಅಷ್ಟು ಚೆನ್ನಾಗಿರ್ಲಿ ಅವಲಕ್ಕಿ ನೆಂದಿದೆ.
ಓಕೆ.
ಇವಾಗ ಏನು ಮಾಡೋಣ ಅಂದರೆ ಅವಲಕ್ಕಿನ ನಾವು ಮ್ಯಾಶ್ ಮಾಡ್ಕೋಬೇಕು.
ಓಕೆ.
ಹಾಗಾಗಿ ಒಂದು ಮ್ಯಾಶರ್ ಸಹಾಯದಿಂದ ಇದನ್ನು ಈ ಥರ ಮ್ಯಾಶ್ ಮಾಡ್ಕೊಳ್ಳೋಣ.
ಓಕೆ.
ನೀವು ಬೇಕಂದರೆ ಕೈಲೇ ಹಿಟ್ಟೆಲ್ಲ ನಾದ್ತೀವಲ್ಲ ಆಶಾ, ಆ ಥರ ಸಹ ಆ ಥರ ಸಹ ನಾದ್ಕೋಬೋದು.
ಹಾಂ ಹಾಂ, ಚಪಾತಿ ಹಿಟ್ಟಿಗೆ. ಓಕೆ.
ಇಲ್ಲಾಂದರೆ ಮ್ಯಾಶರಿಂದ ಸಹ ಮಾಡ್ಕೋಬೋದು. ಮಿಕ್ಸಿಗೆ ಮಾತ್ರ ಹಾಕೋಕೆ ಹೋಗಬೇಡಿ, ಇಲ್ಲಾಂದರೆ ಅಂಟಂಟು ಬಿಡುತ್ತೆ, ಗಿಂಜ್ ಬಿಡುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ನೋಡಿ, ಮ್ಯಾಶರ್ಲೆ ಒಂದು ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಆಮೇಲೆ ಕೈಯಿಂದಾನೇ ಈ ಥರ ಚೆನ್ನಾಗಿ ಉಂಡೆ ಮಾಡ್ಕೊಂಡಿರೋದು. ತುಂಬ ನೀಟಾಗಿ ಸಾಫ್ಟಾಗಿ ಮಿತ್ಕೊಂಡಿರೋದು. ಇಲ್ಲಿ ನೀವು ನೋಡ್ಬೋದು, ಚಪಾತಿ ಹಿಟ್ಟೆಲ್ಲ ಯಾವಾಗ ನಾದ್ತೀವಲ್ಲ ಆ ಥರ ಆಗಿದೆ. ಇವಾಗ ಈ ಅವಲಕ್ಕಿ ಉಂಡೆನ ನಾವು ನೋಡಿ, ಇಲ್ಲೇನು ನಾವು ಆಲೂಗಡ್ಡೆ ಗ್ರೇಟ್ ಮಾಡಿ ಮಿತ್ಕೊಂಡು ಇಟ್ಕೊಂಡಿದ್ವಲ್ಲ, ಇದ್ರೊಳಗಡೆನೆ ಇದು ಅವಲಕ್ಕಿದು ಹಿಟ್ಟನ್ನು ಕಲಸಿರೋದು ಇದ್ರೊಳಗಡೆ ಹಾಕೊಳ್ಳೋಣ. ಇವಾಗ ಇಲ್ಲಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಉಪ್ಪು ಜಾಸ್ತಿ ಹಾಕೋಬೇಡಿ, ಒಂದು ಸ್ವಲ್ಪ ಕಡಿಮೆ ಹಾಕೊಂಡ್ರೆ ನಡೆಯುತ್ತೆ. ಇವಾಗ ಇದೆಲ್ಲನೂ ನೀಟಾಗಿ ಮಿತ್ಕೊಳ್ಳೋಣ. ಬರೀ ಮಿದ್ರೆ ಸಾಕು, ಈ ರೆಸಿಪಿ ರೆಡಿ ಆಗುತ್ತೆ. ಮತ್ತು ವರ್ಷಾನುಗಟ್ಟಲೆ ನೀವು ಇದನ್ನು ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು. ನೀವು ಬೇಕಂದರೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಅಥವಾ ಜೀರಿಗೆ ಪುಡಿ ಹಾಕೋಬೋದು. ಬಟ್ ನಾ ಇಲ್ಲಿ ಮಕ್ಕಳಿಗಾಗಿ ಪ್ಲೇನನ್ನೇ ಮಾಡ್ತಾಯಿದ್ದೀನಿ, ಅದಕ್ಕೆ ಬರೀ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಇದು ತುಂಬ ಸಿಂಪಲು ಈಸಿ ರೆಸಿಪಿ ಇದೆ. ಎಲ್ಲಿ ಗಂಟು ಉಳಿಬಾರ್ದು, ಆ ಥರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ಒಂದೊಂದು ಆಲೂಗಡ್ಡೆ ಆಶಾ ಜಾಸ್ತಿ ನೀರು ಎಳ್ಕೊಂಡಿರುತ್ತೆ, ಅವಾಗ ನೆನೆಸಿರೋದು ಅವಲಕ್ಕಿನ ಕಡಿಮೆ ಬಿತ್ತು ಅಥವಾ ಆಲೂಗಡ್ಡೆ ನೀರು ಜಾಸ್ತಿ ತಗೊಂಡಿದೆ ಅಂದರೆ ಭಯ ಪಡೋಕೆ ಹೋಗಬೇಡಿ.
ಹ್ಞೂ, ಹೌದು. ಹಾಂ,
ಸ್ವಲ್ಪ ಅವಲಕ್ಕಿನ ಮಿಕ್ಸರ್ಗೆ ಹಾಕಿ ಆ ಪುಡಿನ ಇದ್ರ ಒಳಗಡೆ ಉದುರಿಸ್ಬಿಟ್ಟು ನೀವು ಇಲ್ಲಿ ಹಿಟ್ಟನ್ನು ನಾದ್ಕೋಬೋದು.
ಡ್ರೈ ಪುಡಿನಾ?
ಡ್ರೈ ಪುಡಿ, ಅವಲಕ್ಕಿನ ಒಂದು ಸ್ವಲ್ಪ ಡ್ರೈ ಪುಡಿ ಮಾಡ್ಕೊಳ್ಳಿ.
ಓಕೆ. ಈ ಟಿಪ್ಸು ಚೆನ್ನಾಗಿದೆ ಪ್ರತಿಭಾ.
ಹೌದು
ಕೆಲವೊಂದು ಸರಿ ತೆಳುವಾದಾಗ ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ.
ಹೌದು, ಗೊತ್ತಾಗಂಗಿಲ್ಲ, ಯಾಕಂದರೆ ಇದೆಲ್ಲ ಆಲೂಗಡ್ಡೆ ಮೇಲೇನೂ ಹೋಗುತ್ತೆ.
ಹೌದು ಹೌದು.
ಒಂದೊಂದು ಆಲೂಗಡ್ಡೆ ನೀರು ನೀರು ಇರುತ್ತೆ. ಬಟ್ ಇವತ್ತು ನಾವು ಕುದಿಸಿದ್ವಿ ಅಲ್ಲ, ಹೊಸ ಆಲೂಗಡ್ಡೆ ತುಂಬ ಚೆನ್ನಾಗಿದೆ.
ಹ್ಞೂ, ಹೌದು.
ನೋಡಿ, ಇಲ್ಲಿ ನಾವು ಚಪಾತಿಗೆಲ್ಲ ಹೆಂಗೆ ಹಿಟ್ಟನ್ನು ಕಲಿಸ್ತೀವಿ ಆ ಥರ ಹಿಟ್ಟನ್ನು ಕಲಿಸ್ಕೊಂಡಿದ್ದೀವಿ. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಹಿಟ್ಟು ಲೂಸ್ ಆದರೆ ಏನು ಮಾಡಬೇಕು, ಹಿಟ್ಟು ಅಳಸಾದರೆ ಏನು ಮಾಡಬೇಕಂತನೂ ಟ್ರಿಕ್ಸನ್ನು ಹೇಳಿದ್ದೀನಿ. ಆ ಟ್ರಿಕ್ಸನ್ನು ಯೂಸ್ ಮಾಡಿ ನಿಮ್ಮ ರೆಸಿಪಿ ಎಲ್ಲಿ ಫೇಲ್ ಆಗಂಗಿಲ್ಲ. ಇವಾಗ ಈ ಥರ ಸಣ್ಣದಾಗಿ ಒಂದು ಉಂಡೆನ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇವಾಗ ಈ ಉಂಡೆನ ನೋಡಿ, ಇಲ್ಲಿ ದಪ್ಪ ಖಾರ ಮಾಡೋದು ಏನು ಸಾಚ ಇರುತ್ತಲ್ಲ ಮಣೆನ, ಅದನ್ನು ತಗೊಂಡಿರೋದು.
ಓಕೆ
ನೀವು ಸಣ್ಣ ಬೇಕಂದ್ರೂ ತಗೋಬೋದು, ಬಟ್ ಇಲ್ಲಿ ನಾನು ದಪ್ಪದ್ದೇ ತಗೊಂಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ.
ಓಕೆ
ಆಮೇಲೆ ಈ ಥರ ಈ ಮಷೀನನ್ನು ಲಾಕ್ ಮಾಡ್ಕೊಳ್ಳೋಣ.
ಓಕೆ
ಆಮೇಲೆ ಈ ಉಂಡೆನ ಇದ್ರೊಳಗಡೆ ಹಾಕೊಳ್ಳೋಣ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ಈ ಥರ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಜಸ್ಟ್ ಪ್ರೆಸ್ ಮಾಡಿದ್ರೇ ಈ ಥರ ಬರುತ್ತೆ. ಇಲ್ಲಿ ನೀವು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಓಕೆ, ಸೂಪರಾಗಿ ಬರ್ತಿದೆ. ಹೌದು.
ಇವಾಗ ಇದನ್ನು ನೋಡಿ, ಈ ಥರ ಒಂದು ಕಾಟನದು ಬಟ್ಟೆನ ತಗೊಂಡಿರೋದು, ಅಥವಾ ನಿಮ್ಮ ಹತ್ರ ಹಳೆ ಸೀರೆ ಒಗ್ದಿರೋದಿದ್ರೆ ಅದನ್ನು ತಗೋಬೋದು. ಇವಾಗ ಇಲ್ಲಿ ಈ ಥರ ಕುರುಡ್ಗಿನ ಹಾಕ್ಕೊಳ್ಳೋಣ.
ಓಕೆ.
ಇದು ಆಲೂಗಡ್ಡೆ ಮತ್ತು ಅವಲಕ್ಕಿ ಕುರುಡಿಗೆ ಅಂತೀವಿ ನೋಡಿ. ಈ ಥರ ಎರಡೆರಡೆ ಸುತ್ತ ಹಾಕೊಳ್ಳಿ, ತುಂಬ ದಪ್ಪ ಹಾಕೊಳ್ಳೋಕೆ ಹೋಗಬೇಡಿ.
ತುಂಬ.
ಇದನ್ನು ನೀವು ಸಂಜೆನೂ ಕೂಡ ಹಾಕೋಬಹುದು. ಹಾಕೊಂಡ್ಬಿಟ್ಟು ಬಿಸಿಲೇ ಬೇಕಂತೇನಿಲ್ಲ ಇದಕ್ಕೆ.
ಹ್ಞೂ.
ನೀವು ಡೈರೆಕ್ಟ್ ಬಿಸಿಲಲ್ಲಿ ಹಾಕಿದರೆ ಆಲೂಗಡ್ಡೆ ಕಪ್ಪಾಗುತ್ತೆ.
ಓಕೆ.
ಸೊ ಈ ಥರ ಸಂಜೆ ಹೊತ್ತು ಅಥವಾ ನೆರಳಲ್ಲಿ ಹಾಕಿಬಿಟ್ಟು ಆಮೇಲೆ ನಾಳೆ ಬೆಳಗ್ಗೆಗೆ ನೀವು ಬಿಸಿಲಲ್ಲಿ ಎತ್ತಿಡ್ಬೇಕು ಇದನ್ನು.
ಹ್ಞೂ. ಓಕೆ.
ಸೊ ಇವಾಗ ಬಿಸಿಲು ಚೆನ್ನಾಗಿದ್ದರೆ ಒಂದೇ ಬಿಸಿಲಿಗೆ ಒಣಗೋಗುತ್ತೆ ನೋಡಿ.
ಹೌದು.
ಈ ಥರ ಎಲ್ಲ ಕುರುಡ್ಗಿನ ನಾವು ಹಾಕೊಂಡು ಬರೋಣ. ಆಮೇಲೆ ಇವತ್ತಂತೂ ಸಂಜೆ ನಾನು ಇದನ್ನು ಮನೆಯಲ್ಲಿನೇ ಫ್ಯಾನ್ ಗಾಳಿಗೆ ಆರಿಸ್ಕೋತೀನಿ.
ಓಕೆ.
ಅದ್ರ ನಂತರ ಇದನ್ನು ನಾವು ಬಿಸಿಲಲ್ಲಿ ನಾಳೆ ಬೆಳಗ್ಗೆ ಬಿಸಿಲಲ್ಲಿ ಚೆನ್ನಾಗೆ ಒಣಗಿಸ್ಕೊಂಡು ಬರೋಣ. ನೋಡಿ, ಎಲ್ಲ ಸೆಂಡಿಗೆನೂ ಈ ಥರ ಹಾಕೊಂಡಾಗಿದೆ, ತುಂಬ ಚೆನ್ನಾಗಿ ಬಂದಿದೆ, ಒಂದು ವೇಳೆ ಕಟ್ಟಾಗಿಲ್ಲ. ಸೊ ಇವಾಗ ಇದನ್ನು ನೆರಳಲ್ಲಿ ಅಥವಾ ಫ್ಯಾನ್ ಕೆಳಗಡೆ ನಾವು ಒಣಗಿಸ್ಕೊಳ್ಳೋಣ. ಬೆಳಗ್ಗೆಗೆ ಬಿಸಿಲಲ್ಲಿ ಒಣಗಿಸ್ಕೊಂಡು ತೊಗೊಂಡು ಬರೋಣ. ನೋಡಿ, ಎಷ್ಟು ಸಖತ್ತಾಗಿ ಎಳೆ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಸೊ ಒಣಗಿದ ನಂತರ ಯಾವ ಥರ ಬರುತ್ತೆ ಅಂತ ನೋಡೋಣ. ನೋಡಿ, ಇಲ್ಲಿ ಅವಲಕ್ಕಿ ಇದ್ದು ಕುರುಡಿಗೆನ ನಾವು 2 ದಿವಸ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು ತೊಗೊಂಡು ಬಂದಿರೋದು. ಸೊ ಬಿಸಿಲು ಚೆನ್ನಾಗಿದೆ ಅಂದರೆ 2 ದಿವಸ ಚೆನ್ನಾಗಿ ಒಣಗಿಸಿ, ಯಾಕಂದರೆ ನೀವು ಹಸಿ ಬಿಸಿ ಒಣಗಿಸಿದ್ರೆ ಹಪ್ಪಳನೂ ಚೆನ್ನಾಗಿ ಕರಿಯಂಗಿಲ್ಲ, ಆಮೇಲೆ ಹುಳ ಬರೋ ಚಾನ್ಸಸ್ ಇರುತ್ತೆ, ಆಗಂಗಿಲ್ಲ.
ಹ್ಞೂ. ಓಕೆ. ಹಾಂ, ಒಂದು ವರ್ಷ ಇಡೋಕ್ಕಾಗಲ್ಲ. ಓಕೆ.
ತುಂಬ ಚೆನ್ನಾಗಿದು ಒಣಗಿದೆ ಹಪ್ಪಳ.
ಹೌದು.
ಇಲ್ಲಿ ನೋಡಿ, ಮುರಿದ್ರೆ ಕಟ್ಟಾಗತ್ತೆ.
ಹ್ಞೂ.
ಸೊ ಇವಾಗ ಈ ಹಪ್ಪಳ ಅಂತೂ ಹಾಕಿದ್ವಿ, ಯಾವ ಥರ ಬರುತ್ತೆ ಕರೆದ ನಂತರ ಅಂತ ನೋಡೋಣ.
ಓಕೆ.
ನೋಡಿ, ಬಿಸಿ ಬಿಸಿ ಎಣ್ಣೆಯಲ್ಲಿ ಹಪ್ಪಳನ ಹಾಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಇರಬೇಕು, ಅವಾಗ ಅಷ್ಟೇ ಹಾಕೊಳ್ಳಿ.
ಓಕೆ.
ಎಣ್ಣೆ ಚೆನ್ನಾಗಿ ಬಿಸಿ ಆಗಿಲ್ಲ ಹಾಕಿದರೆ ಅರಳಂಗಿಲ್ಲ ಆಶಾ ಹಪ್ಪಳ.
ಹಾಂ, ನೋಡಿ ಇವಾಗ ಎಷ್ಟು ದೊಡ್ಡದಾಗ್ತಾಯಿದೆ.
ನೋಡಿ, ಒಂದಕ್ಕೆ 2 ಪಟ್ಟು ಉಬ್ಬಿದೆ.
ಹೌದು.
ಯಾವುದೇ ಥರ ಸೋಡಾ ಆಗಲಿ ಪಾಪಡ್ ಖಾರ ಆಗಲಿ ಏನೂ ಹಾಕಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಕೆಲವೊಬ್ಬರು ಪಾಪಡ್ ಖಾರ ಹಾಕಿದರೆ ಉಬ್ಬುತ್ತೆ ಅಂತಾರೆ, ಬಟ್ ಆ ಥರ ಏನಿಲ್ಲ.
ಓಕೆ.
ಒಂದು ತಕ್ಕ ನಂತರ ಇನ್ನೊಂದು ಹಾಕೊಂಡ್ಬಿಡೋಣ. ತುಂಬ ಡಿಫ್ರೆಂಟು ಯುನೀಕ್ ರೆಸಿಪಿ ಅಂತಲೂ ಕೂಡ ಅನ್ಬೋದು. ದಿಢೀರಂತ ಯಾವುದೇ ಥರ ಹಿಟ್ಟನ್ನು ಕುದಿಸದೆ ಮಾಡ್ಕೊಂಡ್ರು ಅಂತ ಸೆಂಡ್ಗಿ ಅಂತಲೂ ಕೂಡ ಅನ್ಬೋದು.
ಹೌದು, ದಿಢೀರಂತ ಆಗೋಗುತ್ತೆ ಪ್ರತಿಭಾ.
ಹೌದು ಆಶಾ, ಯಾಕಂದರೆ ಹಿಟ್ಟು ರುಬ್ಬೋಂಗಿಲ್ಲ, ಕುದಿಸೋಂಗಿಲ್ಲ,
ಹಾಂ, ಏನಿಲ್ಲ, ಆಲೂಗಡ್ಡೆ ಬೇಯಿಸ್ಕೊಂಡ್ರೆ ಸಾಕು.
ಸಾಕಾಗತ್ತೆ.
ಒಂದೇ ಥರ ಆಲೂಗಡ್ಡೆ ಚಿಪ್ಸ್ ತಿಂದು ಬೇಜಾರಾಗಿರುತ್ತಲ್ಲ ಪ್ರತಿಭಾ.
ಹೌದೌದು, ಆವಾಗ ಈ ಥರ ಮಾಡ್ಕೋಬೋದು.
ಹಾಂ.
ನೋಡಿ, ಬಿಸಿ ಬಿಸಿ ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ಮಾಡ್ಕೊಂಡ್ರು ಅಂತ ಅವಲಕ್ಕಿ ಸೆಂಡಿಗೆ, ಅವಲಕ್ಕಿ ಕುರುಡಿಗೆ ಅಂತಲೂ ಕೂಡ ಅನ್ಬೋದು. ತುಂಬ ಜಾಸ್ತಿ ಟೈಮ್ ತಗೊಳುತ್ತೆ ಮತ್ತು ತುಂಬ ಹೊತ್ತು ಕುದಿಸದೆ ಇಲ್ಲಿ ನಾವು ಇನ್ಸ್ಟೆಂಟಾಗಿ ಮಾಡ್ಕೊಂಡ್ರು ಅಂತ ಅವಲಕ್ಕಿದು ಸಂಡಿಗೆ ತುಂಬ ದಿಢೀರಂತ ಮಾಡ್ಕೊಂಡಿದ್ದೀವಿ. ಎನಿ ಟೈಮ್ ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ ಅಂತಲೂ ಅನ್ಬೋದು.
ಎಣ್ಣೆ ಇಲ್ಲ, ಬಿಸಿಲಿಲ್ಲ ಅಂದ್ರೂ ಕೂಡ ಈ ರೆಸಿಪಿನ ನೀವು ಎನಿ ಟೈಮ್ ಮಾಡ್ಕೋಬೋದು. ಯಾಕಂದರೆ ರಾತ್ರಿ ಮಾಡಿಬಿಟ್ಟು ನೀವು ಬೆಳಗ್ಗೆ ಬಿಸಿಲಿಗೆ ಇಟ್ಟಿದ್ರು ನಡೆಯುತ್ತೆ, ಬಿಸಿಲಲ್ಲಿನೇ ಮಾಡ್ಕೋಬೇಕಂತ ಏನಿಲ್ಲ.
ಹೌದು. 1 ವರ್ಷ ಸ್ಟೋರ್ ಮಾಡ್ಬೋದಲ್ಲ ಪ್ರತಿಭಾ?
ಹೌದು, ಆರಾಮಾಗಿ 1 ವರ್ಷ ಇದನ್ನು ನೀವು ಸ್ಟೋರ್ ಮಾಡ್ಕೋಬೋದು.
ಓಕೆ.
ಸೊ ನೋಡಿ, ಇವಾಗ ಇದರ ಒಳಗಡೆ ಇನ್ನೊಂದು ಅಂದರೆ ಪಾಪಡ್ ಖಾರ ಕೂಡ ಯೂಸ್ ಮಾಡಿಲ್ಲ ಅಂತೂ ಇದು ಚೆನ್ನಾಗಿ ಅರಳಿದೆ.
ಹ್ಞೂ ಹ್ಞೂ
ಇಲ್ಲಿ ನೀವು ನೋಡ್ಬೋದು, ಸೈಜು ತೋರಿಸ್ತೀನಿ ನೋಡಿ. ಇಲ್ಲಿ ನೀವು ನೋಡ್ಬೋದು ಸೈಜನ್ನು ಕೂಡ ಒಂದಕ್ಕೆ 2 ಪಟ್ಟು ಅರಳಿದೆ. ಇವಾಗ ಕ್ರಿಸ್ಪಿನೂ ಇಲ್ಲಿ ತೋರಿಸ್ತೀನಿ ನೋಡಿ. ಕೈಯಲ್ಲಿ ಚೆನ್ನಾಗಿ ಪುಡಿ ಪುಡಿ ಆಗುತ್ತೆ, ಮತ್ತು ಎಣ್ಣೆ ಕೂಡ ಎಳ್ಕೊಂಡಿಲ್ಲ, ಅಷ್ಟೂ ಚೆನ್ನಾಗಿದೆ.
ಎಣ್ಣೆ ಕೂಡ ಎಳ್ದಿಲ್ಲ ನೋಡು ಪ್ರತಿಭಾ. ಹೌದು.
ಇವಾಗ ಬಾಯಲ್ಲಿ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ ಆಶಾ.
ಕ್ರಿಸ್ಪಿಯಾಗಿ ಸಕ್ಕತ್ತಾಗಿದೆ ಪ್ರತಿಭಾ.
ಹೌದಲ್ಲ, ಬಾಯಲ್ಲಿ ಕುರುಮ್ ಕುರುಮ್ ಅಂತ ಹೇಳ್ಬಿಟ್ಟು ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಬಾಯಲ್ಲೇನು ಹಾಡುನು ಅನ್ನಿಸ್ತಾ ಇಲ್ಲ.
ಹೌದು ಹೌದು, ಅನಿಸ್ತಾ ಇಲ್ಲ. ಆಲೂಗಡ್ಡೆ ಇಷ್ಟಪಡೋರಂತೂ ಫಸ್ಟ್ ಕ್ಲಾಸಾಗಿ ಮಾಡ್ಕೋಬೋದು ನೋಡು.
ನೋಡಿ, ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಂಡ್ರು ಅಂತ ಉತ್ತರ ಕರ್ನಾಟಕದ ಸ್ಪೆಷಲ್ ಅವಲಕ್ಕಿ ಸಂಡಿಗೆ ಅಥವಾ ಕುರುಡಿಗೆ ಅಂತಲೇ ಯೂಶ್ವಲಿ ನಾವು ಇದ್ರ ಕರೆಯೋದು. ನೀವು ನಿಮ್ಮ ಮನೆಯಲ್ಲಿ ಇದನ್ನು ಏನಂತ ಕರಿತೀರಿ ಅಂತಲೂ ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರುಚಿ ಹೊಸ ಹೊಸ ಅಡುಗೆ ಜೊತೆ Wishful Aduge Maneಯಲ್ಲಿ.
Thank you.
Thank you.